ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಗೆ ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಮ್ಮ ಕಡೆ ಜೋರು ಮಳೆ ಬರ್ತಾ ಇದೆ ನೋಡಿ, ಯಾವ ಥರ ಇದೆ ಅಂತ ಮಳೆ. ಅಬ್ಬಾ, ಎಷ್ಟೊಂದು ದಿನ ಆಯಿತು ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳ ಮೇಲೆ ಆಯಿತು ಈ ಥರ ಮಳೆ ಹಿಡಿದು. ಎಲ್ಲೋ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಕೊಡ್ತು ಅಷ್ಟೇ ಹೊರತು ಅದರ ಮೇಲಂತೂ ಹಿಂಗೆ ಕಂಟಿನ್ಯೂಸ್ಲಿ ಮಳೆ ಹೊಡಿತಾನೆ ಇದೆ. ನಿಮ್ಮ ಕಡೆನೂ ಹೀಗೆ ಮಳೆ ಇದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮಳೆ ಬೇಕು ನಿಜ, ಆದರೆ ತುಂಬ ಕಡೆ ನೋಡಿ ಇವಾಗ ಮಳೆಯಿಂದ ಎಷ್ಟೊಂದು ಸಮಸ್ಯೆ ಆಗ್ತಾ ಇದೆ ಅಲ್ವಾ. ಗುಡ್ಡ ಕುಸಿತ ಮತ್ತು ಮನೆಗಳೇ ಕೊಚ್ಚೋಗಿದೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಅದನ್ನೆಲ್ಲ ನೋಡಬೇಕಾದ್ರೆ ತುಂಬ ಬೇಜಾರು ಆಗುತ್ತೆ. ಮಳೆ ಇಲ್ಲ ಅಂದರೂ ಆಗಲ್ಲ, ಹಾಗೆ ಅತಿಯಾದ ಮಳೆ ಬಂದರೂ ಆಗಲ್ಲ. ಎಷ್ಟೊಂದು ನಿಸರ್ಗದ ಒಂದು ಆಟದ ಮುಂದೆ ನಾವೆಲ್ಲ ಏನೇನು ಅಲ್ಲ ಅಲ್ವಾ. ನೋಡಿ, ಸಖತ್ ಮಳೆ ಬರ್ತಾ ಇದೆ. ಯಾವ ಕಂಪ್ಲೀಟಾಗಿ ಹೆಂಗಾಗಿದೆ ಅಂದರೆ ಎಲ್ಲ ಗೋಡೆಗಳೆಲ್ಲ ಪಾಚಿ ಕಟ್ಬಿಟ್ಟಿದೆ ಮಳೆಗೆ ಫುಲ್ಲು. ಒಂದೂವರೆ ತಿಂಗಳಾಯಿತು ಫ್ರೆಂಡ್ಸ್ ಮಳೆ ಹಿಡ್ದು. ಯಪ್ಪ, ಒಂದ್ಸರಿ ಸಾಕಪ್ಪ, ಒಂದು ಸ್ವಲ್ಪ ಬಿಸಿಲು ಬಂದರೆ ಸಾಕು ಅನ್ನೋಂಗಾಗಿದೆ. ಆದರೆ ಬಿಸಿಲು ಬಂದರೆ ಅನಿಸುತ್ತೆ ಸ್ವಲ್ಪ ಮಳೆ ಬೇಕು ಅಂತ. ನೋಡಿದ್ರಾ ಯಾವ ಥರ ಇದೆ ಮಳೆ ಅಂತ? ಮಳೆನೂ ಚಂದನೇ ಆಯ್ತಾ ಅಂತ ಹೇಳಿದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಹೊರಗಡೆ. ಬರೀ ಮನೆ ಒಳಗೇನೆ ಮನೆ ಕೆಲಸ ಮಾಡ್ಕೊಬೇಕು, ಇರಬೇಕು ಅಷ್ಟೇ. ಇಷ್ಟೊಂದು ಮಳೆ ಬಂದರೂ ಪರವಾಗಿಲ್ಲ, ಒಂದು ಹಿಡ್ದು ಬಿಟ್ಟರೆ ಮಳೆ ಅಂತೂ ಕಂಟಿನ್ಯೂಸ್ಲಿ ಹೊಡಿತಾನೇ ಇರುತ್ತೆ, ಹೊಡಿತಾನೇ ಇರುತ್ತೆ, ಕರೆಂಟು ಇರಲ್ಲ. ಯಪ್ಪ, ಯಾವಾಗ ಹೋಗುತ್ತೆ ಈ ಮಳೆ, ಮಳೆ ಸವಸ ಸಾಕು ಅನ್ನಂಗಾಗ್ಬಿಟ್ಟಿದೆ ಫ್ರೆಂಡ್ಸ್. ನಿಮಗೂ ಇವತ್ತಿನ ವಿಡಿಯೋ ಬಗ್ಗೆ ಮಾತಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು varamahalaxmi ಹಬ್ಬಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ items ಪರ್ಚೇಸ್ ಮಾಡಿದ್ದೀನಿ. ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಹಬ್ಬ ಅಂತ ಹೇಳಿದರೆ ನಮಗೆ ಹೆಣ್ಮಕ್ಳಿಗೆ ಖುಷಿನೇ ಅಲ್ವಾ. ಮಳೆ ಇರಲಿ ಬಿಸಿಲಿರಲಿ varamahalaxmi ಹಬ್ಬನ ಆಚರಿಸಲೇಬೇಕು. ಅದಕ್ಕೆ ಅಂತ ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ಗಳನ್ನ ಮಾಡಿದೆ. ಆ ಒಂದು ವಿಡಿಯೋನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಎಲ್ಲರೂ VSSDB Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನು varamahalaxmi ಹಬ್ಬಕ್ಕೆ ಅಂತ ಹೇಳಿ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಒಂದು ಸಣ್ಣ ವಿಡಿಯೋನ ತೋರಿಸ್ತೇನೆ. ಮಳೆ ಸೌಂಡ್ಗೆ ವಾಯ್ಸ್ ಕೇಳಲ್ಲ ಅಂತ ಹೇಳಿ ಗ್ಲಾಸ್ನ ಕ್ಲೋಸ್ ಮಾಡಿದೆ.
varamahalaxmi ಹಬ್ಬ ಅಂತ ಹೇಳಿದ್ರೆ ಎಲ್ರಿಗೂ ಖುಷಿನೇ ಅಲ್ವಾ? ಲಕ್ಷ್ಮಿನ ಪೂಜೆ ಮಾಡಿದ್ರೆ ಅದೇನೋ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ನೀಡುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮದು. ಹಾಗೆ ಪೂಜೆನ ಮಾಡೋರು ಆದಷ್ಟು ನಿಷ್ಠೆಯಿಂದ ಮಾಡಿ, ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಫಸ್ಟ್ ನಾವು ಪರ್ಚೇಸ್ ಮಾಡೋದೇ ಸೀರೆ. ಅವರವರಿಗೆ ಇಷ್ಟ ಆಗೋ ರೀತಿಯಲ್ಲಿ ಸೀರೆಗಳನ್ನ ತಗೊತಾರೆ. ಒಬ್ಬೊಬ್ರು ತುಂಬ ಕಾಸ್ಟ್ಲಿ ತಗೊತಾರೆ, ಒಬ್ಬೊಬ್ರು ಕಮ್ಮಿ ರೇಟು. ಏನೋ ಒಟ್ನಲ್ಲಿ ದೇವ್ರಿಗೆ ಸೀರೆ ಉಡಿಸ್ಬೇಕು, ತಗೊಬೇಕು. ಫಸ್ಟ್ ಪರ್ಚೇಸ್ ಬಂದು ಸೀರೆ ಇರುತ್ತೆ. ನಾನು varamahalaxmi ಹಬ್ಬಕ್ಕೆ ಯಾವ ಥರ ಸೀರೆ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಗ್ರೀನ್ colour ಸ್ಯಾರಿಲಿ ಪರ್ಚೇಸ್ ಮಾಡಿದ್ದೀನಿ. ನೋಡಿ, ಈ ಥರ ಫುಲ್ ಎಲ್ಲ ಬಾಕ್ಸ್ ಬಾಕ್ಸ್ ಡಿಸೈನ್ದು ಡಿಸೈನ್ ಇದೆ. ಬಾರ್ಡರ್ ಬಂದು ಈ ಥರ ಇದೆ. ನನಗೆ ಎಂತೋ ಗ್ರೀನ್ ಕಲರೇ ತಗೋಬೇಕು ಅಂತ ಆಸೆ ಆಯಿತು, ಅದಕ್ಕೆ ಅಂತ ಹೇಳಿ ಗ್ರೀನ್ colour ಸೀರೆನೇ ಸೆಲೆಕ್ಟ್ ಮಾಡಿದ್ದೀನಿ ಈ ಸರಿ. ಬ್ಲೌಸ್ ಬಂದು ರೆಡ್, ಒಂಥರ ಪಿಂಕಿಶ್ ರೆಡ್ ಇದು. ನೋಡಿ, ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆಯಾ? ರೆಡ್ ವಿತ್ ಗ್ರೀನ್ ಕಾಂಬಿನೇಷನಲ್ಲಿ. 10 ವರ್ಷದಿಂದ ಕಂಟಿನ್ಯೂಸ್ಲಿ varamahalaxmi ಹಬ್ಬ ಮಾಡ್ಕೊಂಡೇ ಬಂದಿದ್ದೀನಿ. ಅಂದರೆ ತುಂಬ ಗ್ರ್ಯಾಂಡ್ ಆಗಲ್ಲ ಅಂದ್ರೂ ಸಿಂಪಲ್ಲಾಗಿ ನನ್ನ ಮನಸ್ಸಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾನು varamahalaxmi ಹಬ್ಬನ ಮಾಡ್ತೀನಿ. ಚೆನ್ನಾಗಿದೆಯಾ colour? ಆ್ಯಕ್ಚುಲಿ ವಿಡಿಯೋಗಿಂತನೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವಿಡಿಯೋದಲ್ಲಿ ಸ್ವಲ್ಪ ಒಂಥರ ಡಿಫ್ರೆಂಟ್ colour ಕಾಣಿಸ್ತಾ ಇದೆ, ಅದಕ್ಕಿಂತ ಡಿಫ್ರೆಂಟಾಗಿ ನನಗೆ ಇಷ್ಟ ಆಯಿತು ಅಂತ ಹೇಳಿ ತಗೊಂಡೆ. ನಿಮಗೂ ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದು ಹಬ್ಬಕ್ಕೆ ಅಂತ ನಾನೊಂದು ಸಿಂಪಲ್ ಸೀರೆ ತಗೊಂಡೆ. ಇವಾಗ ಇದೊಂಥರ ಟ್ರೆಂಡಿಂಗಲ್ಲಿದೆ ಈ saree. ಎಲ್ಲಿ ನೋಡಿ ಎಲ್ಲ ಕಡೆನೂ ಈ saree ಸುಮಾರು ಕಡೆ ಕಾಣಿಸ್ತಾ ಇರುತ್ತೆ ವಿತ್ ಕುಚ್ಚಾಗಿ. ಬ್ಲೌಸ್ ಪೀಸ್ ಎಲ್ಲೋ ಮಿಸ್ ಆಗಿದೆ. ನನಗೆ ಎಸ್ಪೆಷಲಿ colour ತುಂಬ ಇಷ್ಟ ಅಂತ ಹೇಳಿ ತಗೊಂಡೆ. ಈ ಬ್ಲೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದಕ್ಕೆ ಒಂದು ಒಳ್ಳೆ ರೆಡ್ ಬ್ಲೌಸ್ನ ಕಾಂಬಿನೇಷನ್ ಮಾಡಬೇಕು. ಚೆನ್ನಾಗಿದೆ ಅಲ್ಲ? ಇದ್ರ ರೇಟ್ ಬಂದು ಎಷ್ಟು ಗೊತ್ತಾ? 300. ನಂಗೆ ತುಂಬ ಇಷ್ಟ ಆಯ್ತು ಇದಂತೂ, ಸಖತ್ತಾಗಿದೆ ಅಲ್ಲ? ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ಎಂತ ಹೇಳಿದ್ರೆ ತುಂಬ ರೇಟಿನ ಸೀರೆಗಿಂತ ಕಮ್ಮಿ ರೇಟಿನ ಸೀರೆನೇ ತುಂಬ ಚೆನ್ನಾಗಿ ಕಾಣೋದಲ್ಲ. ಪುನಃ ಮಳೆ ಸ್ಟಾರ್ಟ್ ಆಯಿತು ನೋಡಿ ಆಗಲೇ. ಫ್ರೆಂಡ್ಸ್, ನೆಕ್ಸ್ಟು ಏನಾದರೂ decoration ಗಾಗುತ್ತೆ ಅಂತ ಹೇಳಿ meeshoದಲ್ಲಿ ಈ ಥರ ಒಂದು 4 ಐಟಮ್ಗಳನ್ನ ತರಿಸ್ಕೊಂಡಿದ್ದೀನಿ ನೋಡಿ. decoration ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡೆ. ನೋಡೋಣ decoration ಮಾಡಿದಾಗ ಯಾವ್ಯಾವ್ದು ಎಲ್ಲಿ ಫಿಟ್ ಮಾಡ್ತೀನಿ ಅಂತ. ಇದೇನಪ್ಪ, ಎರಡು ಹಿಂಗೆ ಕೊಟ್ಟಿದ್ದಾರೆ, ಇನ್ನೆರಡು ಸಣ್ಣ ಇದ್ರಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿದೆಲ್ಲ?
meesho ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮಂಥವ್ರಿಗೆ super duper online shopping app ಅಂತ ಹೇಳ್ಬೋದು. ಕೆಲವೊಂದು ಪ್ರಾಡಕ್ಟ್ ಚೆನ್ನಾಗಿರಲ್ಲ ನಿಜ, ಆದರೂ ಸ್ವಲ್ಪ ರಿವ್ಯೂಸ್ನೆಲ್ಲ ನೋಡಿ ತಗೊಂಡ್ರೆ ಇಲ್ಲಿ ಶಾಪ್ಗಿಂತನೂ ಆನ್ಲೈನಲ್ಲೇ ಕೆಲವೊಂದು items ಗೆ ಕಮ್ಮಿ ಇರುತ್ತೆ ಫ್ರೆಂಡ್ಸ್. ಇದೇ ಟೌನಲ್ಲಿ ಹೋಗಿ ಕೇಳಿದ್ರೆ ಇದಕ್ಕೆ ಜಾಸ್ತಿನೇ ಇರುತ್ತೆ. meeshoದಲ್ಲೇ ಒಂದು 150 ರೂಪಾಯಿಗೆಲ್ಲ, 100, 150 ಅಷ್ಟರೊಳಗೇನೆ ಇದೆಲ್ಲ ಸಿಕ್ಬಿಡುತ್ತೆ ನಮಗೆ ನೋಡಿ. ನೆಕ್ಸ್ಟ್ shopping ಬಂದು ಇದು ನೋಡಿ. ಅಯ್ಯೋ ಬಿದ್ದೆ ಹೋಯ್ತು ನೋಡಿ, ಅಂದ ತಕ್ಷಣ ಬಿದ್ದೆ ಹೋಯ್ತು, ಮತ್ತೆ ಮತ್ತೆ ಬಿದ್ದೋಗ್ತಾನೆ ಇದೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ಅಲ್ಲ ಈ ಗಂಟೆ ಡಿಸೈನ್ಲಿ, ಸುಗಂಧರಾಜ ಹೂವಿದೆಯಲ್ಲ ಆ ಡಿಸೈನ್ಲಿ ರೋಸ್ ಮಿಕ್ಸಿಂಗ್ ಎಷ್ಟೊಂದು ಸೂಪರ್ ಆಗಿದೆ ಅಲ್ಲ ಫ್ರೆಂಡ್ಸ್. decoration ಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರದ್ನೆಲ್ಲ meeshoದಲ್ಲಿ ಆದಷ್ಟು ಸರ್ಚ್ ಮಾಡಿ, ಒಂದ್ರ ಕೆಳಗೆ ಒಂದು, ಒಂದೊಂದು ಕಮ್ಮಿ ರೇಟ್ ಇರುತ್ತೆ, ಒಂದೊಂದು ಜಾಸ್ತಿ ರೇಟ್ ಇರುತ್ತೆ. ಆದರೆ ಇದೇ ಥರದ್ದು ತುಂಬ ಬೇಕಾದಷ್ಟು ಸಿಗುತ್ತೆ ನಿಮಗೆ ಸರ್ಚ್ ಮಾಡ್ತಾ ಇದ್ರೆ. decoration ಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಇವಾಗ ಈ ವರ್ಷ ಹಬ್ಬ ಆದ ನಂತರ ಅದನ್ನ ನೀಟಾಗಿ ಸೇಫಾಗಿ ಕವರಲ್ಲಿ ಎತ್ತಿಟ್ಕೊಂಡ್ರೆ ತುಂಬ ವರ್ಷ ನಮಗೆ ಹಬ್ಬ ಮಾಡುವಾಗ decoration ಗಿದು ಹೆಲ್ಪ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೇಡ, ನೆಕ್ಸ್ಟ್ ಇಯರ್ ನಾವು ಬೇರೆ ತಗೊಂತೀವಿ ಅಂತ ಹೇಳಿದ್ರೆ ನಾರ್ಮಲ್ ಡೇಗೆ ಬಾಗಿಲಿಗೆ ಈ ತೋರಣ ಥರ ಕಟ್ಟಲಿಕ್ಕೂ, ಮಾಮೂಲಿ ದಿನಗಳಲ್ಲಿ ತೋರಣ ಥರ ಕಟ್ಟಿ ಇಡ್ಲಿಕ್ಕೂ ಚೆನ್ನಾಗಿರುತ್ತೆ. ಇದು ಸಿಂಗಲ್ ಪೀಸ್ಗಳಾಯ್ತಾ, ಇದು ಒಂದೊಂದೇ ಸಿಂಗಲ್ ಪೀಸು. ಇದಕ್ಕೆ ಏನಾದರೂ ಒಂದು ಥ್ರೆಡ್ ಥರ ಹಾಕಿ ಈ ಥರ ದೂರ ದೂರನೂ ಹಾಕೊಂಡು ಕಟ್ಕೊಬೋದು. ನಾನು ಸಿಂಗಲ್ ಸಿಂಗಲ್ ಪೀಸಲ್ಲಿ, ಅಂದರೆ full set single single piece ಇದೆ. ಇದು ಇದೇ ಥರದಲ್ಲಿ ಫುಲ್ ಉದ್ದ ಹಾರ ಬಂಚ್ ಹಾರ ಮಾಡಿರೋದು ಸಿಗುತ್ತೆ ನಿಮಗೆ. ನೋಡಿ, ಟ್ರೈ ಮಾಡಿ meeshoದಲ್ಲಿ, ಓಕೆನಾ? ಹಾಗೆ ಇದು varamahalaxmi ಹಬ್ಬಕ್ಕೆ ಅಂತ ಹೇಳಿ ನಾನು ಕಳ್ಸರಿನೇ ತಂದು ಇಟ್ಕೊಂಡಿದ್ದೆ. ಎರಡು ಸ್ಟೋನ್ ಬಿದ್ದೋಗಿದೆ, ಸ್ಟೋನ್ ಇದೆ, ಅದಕ್ಕೆ ಗಮ್ ಹಾಕಬೇಕು. ಇದು ತಲೆಗೆ ದೇವರಿಗೆ ಕಿರೀಟ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಆನ್ಲೈನಲ್ಲ ಆಯ್ತಾ, ಶಾಪಲ್ಲಿ ತಗೊಬಂದಿದ್ದು, ಮೈಸೂರು ಮಾರ್ಕೆಟಲ್ಲಿ. ಇದು ತುಂಬ ಚೆನ್ನಾಗಿದೆ. ಈ ಥರದನ್ನ ತಗೋಬಿಡಿ, ಆವಾಗ ದೇವರಿಗೆ ಕಿರೀಟಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಎರಡು ಸ್ಟೋನ್ ಇದೆ, ಅಂಟಿಸ್ಬೇಕು ಗಮ್ಮಲ್ಲಿ. ನೋಡಿ ಈ ಥರ ಇದೆಲ್ಲ ಚೆನ್ನಾಗಿದೆಲ್ಲ ಇದು ನೋಡಿ. ಆಮೇಲೆ ನೆಕ್ಸ್ಟು ಈ ಥರ ಚಿಕ್ಕ ಚಿಕ್ಕ ಪೀಠಗಳನ್ನ ತಗೊಂಡಿದ್ದೀನಿ. ಇದೇನಕ್ಕೆ ಅಂದರೆ ತಟ್ಟೆ ತುಂಬಿಸಿಡ್ತೀವಲ್ವಾ, ಅದು ಪ್ಲೇಟ್ನ ಇದ್ರ ಮೇಲೆ ಇಡ್ಲಿಕ್ಕೆ 110 ರೂಪಾಯಿ ಅನಿಸುತ್ತೆ. ಎಷ್ಟಿದೆ ಗೊತ್ತಾ? 1 2 3 4 5 6ಕ್ಕೆ 110 ರೂಪಾಯಿ. ಆದರೆ ನಾನು ಇದು meeshoದಲ್ಲಿ ಬುಕ್ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡದಿದೆ ಅಂತ ಹೇಳ್ಕೊಂಡೆ ಬುಕ್ ಮಾಡಿದೆ. ಆದರೆ ಬರಬೇಕಾದ್ರೆ ಸ್ವಲ್ಪ ಚಿಕ್ಕದಾಗೆ ಬಂತು.
ಸೈಜ್ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಮತ್ತು ಪುನಃ ಇದೇನು ರಿಟರ್ನ್ ಮಾಡೋದು ಅಂತ ಹೇಳಿ ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಡಿಸೈನ್ ನೋಡಿ, ನನಗೆ ಡಿಸೈನ್ ಒಂಥರ ತುಂಬ ಖುಷಿ ಆಯಿತು. ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅನ್ಸಿದ್ರು ಸುಮ್ಮನೆ ಸಿಂಪಲಾಗಿ ಗಿಫ್ಟ್ ಕೊಡ್ಬೋದು, ಶೋಕೇಸ್ಗೆ ಇಟ್ಕೊಳ್ಳಿಕ್ಕೆ ಅವ್ರಿಗೆ. ಹಾಗೆ ಇಲ್ಲ ಅಂತ ಹೇಳಿದ್ರೆ ಒಂದು ತಟ್ಟೆ ತುಂಬಿಸಿಡ್ತೀವಲ್ವ, ಅದ್ರದ್ದು ವೆಯ್ಟ್ ತಡೆಯುತ್ತೆ. ಇಲ್ಲಿ ನೋಡಿ, ಕೆಳಗಡೆ ಈ ಥರ ಕೊಟ್ಟಿದ್ದಾರೆ, ಕಾಲುಗೆ ವೆಯ್ಟ್ ತಡೆಯುತ್ತೆ ಫ್ರೆಂಡ್ಸ್ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನೋಡೋಣ ಅಲ್ಲ. ಆರಿದೆ, ಇದು ಕವರ್ ಬಿಚ್ಚಿಲ್ಲ, ಎರಡು ಬಿಚ್ಚಿದೆ ನಿಮಗೆ ತೋರಿಸೋಣ ಅಂತ ಹೇಳಿ. ಇದು ಆರಿದೆ. 108 ರೂಪಾಯಿನೋ ತಗೊಂಡ್ರು, 108 110 ರೂಪಾಯೋ. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಸ್ವಲ್ಪ ದೊಡ್ಡದಿರಬೇಕು ಅಂತ ಅನ್ನಿಸ್ತು. ಆದರೂ ರಿಟರ್ನ್ ಮಾಡ್ಲಿಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೆ ಇಟ್ಕೊಂಡಿದ್ದೀನಿ. ಅದೇ ಥರ ನೆಕ್ಸ್ಟ್ಗೆ ಈ ಥರ ಲೈಟ್ಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಎಷ್ಟಿದೆ ಗೊತ್ತಾ ಇದು? ಓಪನ್ ಮಾಡಿಲ್ಲ, ಒಂದೇ ಓಪನ್ ಮಾಡಿದ್ದು ನಾನು. 4, 8, 12 ಇದೆ. ಇಲ್ಲಿ ಈ ಥರ ಲೈಟ್ ಬರುತ್ತೆ, ಚೆನ್ನಾಗಿದೆ ಅಲ್ಲ? ಒಂಥರ ದೀಪ ಕಸ್ದಂಗೆ ಇರುತ್ತಲ್ಲ. ಸ್ವಿಚ್ ನೋಡಿ, ಇಲ್ಲಿ ಸ್ವಿಚ್ ಇದೆ, ಆಫ್ ಮಾಡ್ಕೊಬೋದು, ಆನ್ ಮಾಡಿದ್ರೆ ಈ ಥರ ಲೈಟ್ ಬರುತ್ತೆ. ನೈಟ್ ಟೈಮ್ಗಂತೂ ತುಂಬ ಸೂಪರಾಗಿರುತ್ತೆ ಅಲ್ಲ ಫ್ರೆಂಡ್ಸ್. ಈ ಥರದ್ದೇ 12 ಇದೆ. ಇದು ಕೂಡ ಅಷ್ಟೇ, ನಾನಿಲ್ಲಿ ಪರ್ಚೇಸ್ ಮಾಡಿರೋದು ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು 200 ರೂಪಾಯಿ ಒಳಗೇನೆ. ನನಗಂತೂ ತುಂಬ ಖುಷಿ ಆಯ್ತು ಈ ಲೈಟಿಂಗ್ಸ್ ನೋಡಿ. ಸಡನ್ನಾಗಿ ಕರೆಂಟ್ ಹೋದರೆ ಪಕ್ಕದಲ್ಲಿ ಮಕ್ಕಳ ಪಕ್ಕ ಇಟ್ಕೊಟ್ರೆ ಸಾಕು, ಅವ್ರಿಗೆ ಹೆದರ್ಕೊಳ್ಳಲ್ಲ, ಟಕ್ ಅಂತ ಆನ್ ಆಫ್ ಮಾಡ್ಕೊಬೋದು ಅವರು. ಚೆನ್ನಾಗಿದೆ. ನಾನು ಉಲ್ಟಾ ಇಟ್ಕೊಂಡಿದ್ದೀನಾ ನೋಡಿ, ಚೆನ್ನಾಗಿದೆಲ್ಲ. ಈ ಥರದ್ದು 12 ತರಿಸ್ಕೊಂಡಿದ್ದೀನಿ. ಬರ್ತ್ಡೇಗಳಿಗೆಲ್ಲ decoration ಗಂತೂ ತುಂಬ ಸೂಪರ್ ಡೂಪರ್ ಆಗಿರುತ್ತೆ. ಹಬ್ಬದಲ್ಲೂ ನೈಟ್ ಟೈಮ್ ಚೆನ್ನಾಗಿ ಇದನ್ನ ಕಸಿಟ್ಬಿಟ್ರೆ ದೀಪನೇ ಕತ್ತುತ್ತಾ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ದೀಪಾವಳಿ ಹಬ್ಬಕ್ಕೆಲ್ಲ ನಿಜ ಹೇಳ್ಬೇಕಂದ್ರೆ ಬೆಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ಸ್ವಲ್ಪ ದೀಪಗಳನ್ನ ಕಸ್ಬಿಟ್ಟು ಇಂಥದನ್ನ ಸ್ವಲ್ಪ ಹಚ್ಚಿಟ್ಬಿಟ್ರೆ ಮನೆ ತುಂಬ ಬೆಳಕಿರುತ್ತೆ ಅಲ್ಲ. ನಾನು ಇಂಥದ್ದು ಇನ್ನೊಂದು ಸ್ವಲ್ಪ ಸೆಟ್ ತರಿಸ್ಕೊತೀನಿ, ತುಂಬ ಇಷ್ಟ ಆಯ್ತು ನನಗೆ. ಎಲ್ಲಾನು ಕತ್ಸಲ್ಲ ಆಯಿತಾ, ನಾನು ಕತ್ಸ್ಬಿಡ್ತೀನಿ, ಯಾಕೋ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಎಷ್ಟು ದಿನ ಬರುತ್ತೆ ಬ್ಯಾಟ್ರಿನ ಏನೋ ಗೊತ್ತಿಲ್ಲ ನನಗೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಂತೂ ನಿಜ ವರ್ತ್ ಅನ್ನಿಸ್ತು. ಬರ್ತ್ಡೇಗಳಿಗೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಸೂಪರ್ ಆಗಿದೆ ಅಲ್ಲ? ಓಕೆ, ಇವಾಗ ಇದನ್ನೆಲ್ಲ ಆಫ್ ಮಾಡಿ ಇಟ್ಬಿಡೋಣ. ಹಬ್ಬ ಗಂಟೆ ಇರಲಿ, ಬ್ಯಾಟ್ರಿ ಗಿಟ್ರಿ ಡೌನ್ ಆಗಿಬಿಟ್ರೆ ಕಷ್ಟ. ಬ್ಯಾಟ್ರಿನೋ ಏನೋ ಗೊತ್ತಿಲ್ಲ, ಇದರೊಳಗೆ ಬ್ಯಾಟ್ರಿ ಇದೆ, ಬ್ಯಾಟ್ರಿ ಅನಿಸುತ್ತೆ.
ಹಬ್ಬಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೋಡಿ ಟ್ರೈ ಮಾಡಿ meeshoದಲ್ಲಿ. ನಿಮಗೆ ನಾನಿಲ್ಲಿ ತೋರಿಸಿರೋ ಯಾವ್ದಾದ್ರು ಪ್ರಾಡಕ್ಟ್ಗಳು ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನಾಗ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹಾಕ್ತೀನಿ. ಅದನ್ನ ಅವಾಗ ನೀವು ಲಿಂಕ್ನ ಕ್ಲಿಕ್ ಮಾಡಿ ತಗೊಳ್ಬೋದು. ಲಾಫಿಂಗ್ ಬುದ್ಧ ಚೆನ್ನಾಗಿದೆಯಾ? ಇದಕ್ಕೆ ಕಾಂಬಿನೇಷನ್ ಆಗಿ ವಾಸ್ತು ಗಿಡ, ವಾಸ್ತು ಗಿಡ, ಲಾಫಿಂಗ್ ಬುದ್ಧ ಚೆನ್ನಾಗಿದೆಯಾ ನೋಡಿ. ಈ ಥರ ಗೋಡೆಗೆ ಸ್ಟಿಕ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇದು ಇಲ್ಲಿ ಇಟ್ಕೊಳಕ್ಕಾಗ್ತಾ ಇಲ್ಲ, ಸ್ವಲ್ಪ ಈ ಥರ ಎಲ್ಲ ಸ್ಟಿಕ್ ಮಾಡಬೇಕಾಯ್ತು, ಅದು ಚೆನ್ನಾಗಿ ಕಾಣಿಸುತ್ತೆ. ಆ ಥರ ನನಗೆ ಈ ಥರದ್ದೆಲ್ಲ ತುಂಬ ಇಷ್ಟ ನೋಡಿ. ಈ ಥರ ಇದೆ, ಇದನ್ನ ನೀಟಾಗಿ ಡಿಸೈನಾಗಿ ಅಂಟಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬ್ಯಾಕ್ ಸೈಡ್ ಗಮ್ ಕೊಟ್ಟಿರ್ತಾರೆ, ಇಲ್ಲಿ ಹೇಗೆ ಅಂಟಿಸ್ಬೋದು ಅನ್ಕೊಂಬೇಡಿ. ಇಲ್ಲಿ double side double tape gum ಕೊಟ್ಟಿರ್ತಾರೆ. ಇವಾಗ ಇದನ್ನ ಕೀಳಲ್ಲ ನಾನು, ಕಿತ್ತರೆ ಮತ್ತೆ ಗೋಡೆಗೆ ಅಂಟಿಸ್ಬೇಕಾದ್ರೆ ಇದಾಗ್ಬಿಡುತ್ತೆ. ಇದನ್ನ ನೀವು ಓಪನ್ ಮಾಡಿಕೊಂಡು ಗೋಡೆಗೆ ನೀಟಾಗಿ ಅಂಟಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಏನು ತರಿಸ್ದೆ ಅಂತ ಹೇಳಿದರೆ, ಅಯ್ಯೋ ಇದು ಮಕ್ಕಳದು ಪೆನ್ಸಿಲು, ಈ ಥರ ಫ್ಲವರ್ಸ್ ನೋಡಿ. ಇದಕ್ಕೆ ನಾವೇ ಒಂದು ತೆಂಗಿನ ಗರಿ ಕಡ್ಡಿ ಬರುತ್ತಲ್ಲ, ತೆಂಗಿನ ಗರಿ ಕಡ್ಡಿ ಚುಚ್ಚಿದ್ರೆ ಇದೇ ಒಂದು ವಾಸ್ ಥರ ಆಗುತ್ತೆ. ಇದು ಅಷ್ಟೇ, ಈ ಬಿಡಿ ಹೂಗಳು ತುಂಬ ಕಮ್ಮಿ ರೇಟಿಗೆ ಸಿಕ್ತು ಅಂತ ಹೇಳಿ ತರಿಸ್ದೆ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಯಪ್ಪ ಏನಿದು ದಿನ ಒಂದೊಂದು ಪಾರ್ಸೆಲ್ ಬರುತ್ತೆ, ನಿಮ್ಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ. ಆಗ ನಾನು ಹೇಳೋದು, ಸುಮ್ಮನಿರಿ, ಅದು ಸ್ವಲ್ಪ ಕಮ್ಮಿ ಕಮ್ಮಿ ರೇಟಿಗೆ ಆಫರೇ ಬಿಟ್ಟಾಗ ತೊಗೊತೀನಿ, ಸುಮ್ಮನಿರಿ, ಟೌನ್ಗೆ ಹೋದರೆ ತುಂಬಾ ಜಾಸ್ತಿ ತಗೊತಾರೆ ಅಂತ ಹೇಳ್ತೀನಿ. ಅದರಲ್ಲೂ ಎಸ್ಪೆಷಲಿ ಫ್ರೆಂಡ್, ಈ ಕೊರಿಯರವರು ಜಾಸ್ತಿ ಮನೇಲಿ ಯಾವಾಗ ಹಸ್ಬೆಂಡ್ ಇರ್ತಾರೆ ಆವಾಗಲೇ ಬರೋದು, ನಮ್ಮನ್ನ ಬೈಸೋಕ್ಕೆ ಅಂತಲೇ ಬರ್ತಾರೋ ಏನೋ ಕೊರಿಯರವರು. ಆದರೆ ಪಾಪ ಅವ್ರಿಗೆ ಹೆಂಗೆ ಗೊತ್ತು ಅಲ್ವಾ, ಮನೇಲಿ ಬೈತಾರೋ ಇಲ್ವೋ ಅಂತ. ನಾವು ಬುಕ್ ಮಾಡಿರ್ತೀವಿ, ಅದನ್ನ ಕೊಡ್ಲಿಕ್ಕೆ ಬಂದಿರ್ತಾರೆ, ಅವ್ರದ್ದು ತಪ್ಪಿಲ್ಲ. ಆದರೂ ಈ ಮನೇಲಿ ಇವ್ರು ಇರೋದಕ್ಕೆ ಬರೋದು, ನಮಗೆ ಬೈಸೋಕ್ಕೆ ಅಂತಲೇ ಬರ್ತಾರೆ ಅಂತಲೇ ಹೇಳ್ತೀನಿ. ಮತ್ತು ಈ ಥರ ನೋಡಿ ಹೂಗಳು ತುಂಬ ಚೆನ್ನಾಗಿದೆ ಅಲ್ಲ, ಇದು colour colour ಬುಟ್ಟಿ ಅಲ್ಲ ಆಯಿತಾ, ಇದು ಬುಟ್ಟಿನ ಬೇರೆ ಬುಟ್ಟಿ ಶಾಪಲ್ಲಿ ತಗೊಂಡಿದ್ದು. ಹೂಗಳು ನೋಡಿ ಎಷ್ಟು ರಿಯಲ್ ಫ್ಲವರ್ ಹಂಗಿದೆಯಲ್ಲ, ದೇವ್ರ ಫೋಟೋಗಳಿಗೆಲ್ಲ ಇಡೋಕ್ಕೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಆದರೆ decoration ಗಷ್ಟೇ ಚಂದ, ಡೈಲಿ ಪೂಜೆಗೆಲ್ಲ ದೇವ್ರಿಗೆ ಇಡೋಕ್ಕಾಗುತ್ತಾ ಪ್ಲಾಸ್ಟಿಕ್ ಹೂವನ್ನ? ಇದು decoration ಗಂತೂ ತುಂಬ ಸೂಪರ್ ಡೂಪರ್ ಆಗಿದೆ. ನೋಡ್ಲಿಕ್ಕೂ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ಲ, ಯಾರು ನೋಡ್ತಾ ಇದ್ರೆ ನ್ಯಾಚುರಲ್ ಫ್ಲವರ್ ಥರನೇ ಕಾಣಿಸುತ್ತೆ ಅನಿಸುತ್ತೆ. ಇದು ನೋಡಿ, ಇದು ಅಷ್ಟೇ, ಇದು ಆಲ್ರೆಡಿ ಒಂದ್ಸರಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ರಿಯಲ್ ಫ್ಲವರ್ ಥರನೇ ಇದೆ. ಈ ಥರ ಒಂದು ಕಡ್ಡಿ ಎಲ್ಲ ಹಾಕಿಟ್ಬಿಟ್ರಂತೂ ತುಂಬ ಸೂಪರ್ ಡೂಪರಾಗಿ ಕಾಣಿಸುತ್ತೆ ಅಲ್ಲ. ಈಗ ಇದ್ರ ಮೇಲೆ ಇಟ್ಟು ತೋರಿಸ್ತೀನಿ ನೋಡಿ.
ಚೆನ್ನಾಗಿದೆ ಅಲ್ಲ? ಈ ಥರ decoration ಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೊರಗಡೆ ತುಂಬ ಮಳೆ ಬರ್ತಾ ಇದೆ, ವಾಯ್ಸ್ ಸ್ವಲ್ಪ ಕಮ್ಮಿಯಾಗಿ ಕೇಳ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ತರಿಸಿದ್ದೀನಿ ಅಂತ ಹೇಳಿದ್ರೆ, ಇದೇನಪ್ಪ ಇದು, ನಂಗೆ ಗೊತ್ತು ಇದೇನು ಅಂತ, ರಂಗೋಲಿ ಸ್ಟಿಕ್ಕರ್ಸ್. ರಂಗೋಲಿನ ಬಿಡಿಸ್ಬೋದು, ಆದರೆ ಈ ವೈಟ್ colour ಟೈಲ್ಸ್ ಮೇಲೆ ರಂಗೋಲಿ ಬಿಡಿಸಿದ್ರೆ ಅಷ್ಟು ಎದ್ದು ಕಾಣೋದಿಲ್ಲ ಅಲ್ಲ, ಅದಕ್ಕೆ ಅಂತ ಹೇಳಿ ದೇವರು ಮಾತ್ರ ಹೊರಗಡೆ ಹೊಸ್ಲ ಹತ್ರ ಹಾಕೋಣ ಅಂತ ಹೇಳಿ ಈ ಥರ ರಂಗೋಲಿ ಸ್ಟಿಕ್ಕರ್ನ ತರಿಸಿದ್ದೀನಿ. ಇನ್ನೂ ಸ್ಟಿಕ್ ಮಾಡಿಲ್ಲ ಫ್ರೆಂಡ್ಸ್, ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿದ ಮೇಲೆ ಮನೆ ಕೆಲಸ ಆಮೇಲೆ ಸ್ಟಿಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡಿಸೈನ್ಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ಲ. ಒಂದೊಂದು ಅಂಟಿಸ್ಕೊಂಡ್ರೆ ಸಾಕು. ಇದು ಸ್ಟಿಕ್ಕರೇ, ಇಲ್ಲಿಂದ ಗಮ್ ತೆಗೆದ್ರೆ ಬರುತ್ತೆ ಆರಾಮ್ಸೆ. ಗಮ್ ಕೊಟ್ಟಿದ್ದಾರೆ, ಗಮ್ ತೆಗೆದು ಇದನ್ನ ನೀಟಾಗಿ ಟೈಲ್ಸ್ ಮೇಲೆ ಅಂಟಿಸ್ಬೋದು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ನಾನು ಒಂದ್ಸರಿ ಯೂಸ್ ಮಾಡಿದ್ದೀನಿ. ಮತ್ತು ಇದು ಬೇಡ ಅಂತ ಹೇಳಿದರೆ ನೀಟಾಗಿ ನೆಲದಿಂದ ತೆಗ್ದಾಕ್ಬಿಡ್ಬೋದು, ಇಲ್ಲ ಅಲ್ಲೇ ಟೈಲ್ಸ್ ಮೇಲೆ ಅಂಟ್ಕೊಳ್ಳುತ್ತೆ ಅನ್ನೋದೇನಿರೋದಿಲ್ಲ, ತೆಗಿಲೂಬೋದು ಕೂಡ. ಚೆನ್ನಾಗಿದೆ. ರಂಗೋಲಿ ಸ್ಟಿಕ್ಕರ್ಸ್ ಅಂತ ಹೊಡೆದ್ರೆ, ಸರ್ಚ್ ಮಾಡಿದ್ರೆ ನಿಮಗೆ meeshoದಲ್ಲಿ ಸಿಗುತ್ತೆ. ತುಂಬ ಬೇರೆ ಬೇರೆ ಡಿಸೈನ್ಸು ಸಿಗುತ್ತೆ. ನಿಮಗೆ ಯಾವ ಡಿಸೈನ್ ಬೇಕು ಅದನ್ನು ಹೋಗಿ ತಗೊಳ್ಳಿ ಆಯಿತಾ. ಪಾಪ ಕೊರಿಯರ್ ಅವರು ಅಂತ ಹೇಳಿದೆ ನಿಜ. ಇವಾಗ ಯಾವುದೋ ಒಬ್ರು ಕೊರಿಯರ್ ಅವ್ರು ಬೈಕಲ್ಲಿ ಹೋಗ್ತಾ ಇದಾರೆ, ಜೋರು ಮಳೆ ಬರ್ತಾ ಇದೆ ಪಾಪ, ಆದರೂ ಕೆಲಸ ಅವ್ರು ಮಾಡಲೇಬೇಕಲ್ವಾ. ಇನ್ನೇನು ಇಲ್ಲ ಇಲ್ಲ, ಇನ್ನೊಂದಿದೆ ತೋರಿಸ್ತೀನಿ ನನಗೆ. ಮತ್ತು ಹಬ್ಬ ಮಾಡಬೇಕಾದಾಗ ಮೇಯ್ನ್ ಈ ಥರ ಡಬಲ್ ಸೈಡೆಡ್ ಟೇಪ್ ಒಂದು ಇಟ್ಕೊಳ್ಳಿ ಫ್ರೆಂಡ್ಸ್ ನೀವು. ಇದು ತುಂಬ decoration ಗೆ ಹೆಲ್ಪ್ ಆಗುತ್ತೆ. ಇದು ಕೂಡ ಆನ್ಲೈನಲ್ಲೇ ತರಿಸಿದ್ದು ನಾನು. ಅದೆಲ್ಲ ತರಿಸ್ಬೇಕಾದ್ರೆ ನೋಡಿ ಈ ಥರ ಸ್ಟಿಕ್ ಮಾಡಲಿಕ್ಕೆ ಈ ಸೈಡು ಸ್ಟಿಕ್ ಮಾಡ್ಬೋದು. ಮತ್ತು ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ನೋಡಿ ಈ ಥರ ರ್ಯಾಪ್ ಮಾಡ್ಬೋದು. ಈ ಥರ ತೆಗೆದ್ರೆ ಈ ಥರ ಸ್ಟಿಕ್ ತೆಗೆದ್ರೆ ಈ ಕಡೆಯಿಂದನೂ ಅಂಟಿಸ್ಬೋದು. ಡಬಲ್ ಸೈಡೆಡ್ ಟೇಪು ತುಂಬಾ ಚೆನ್ನಾಗಿದೆ, ಕಮ್ಮಿ ಬೆಲೆಗೇನೆ ಇದೆ meeshoದಲ್ಲಿ, ಹೋಗಿ ತಗೊಳ್ಳಿ. ಹಾಗೆ ಇದೇನು meesho ಪ್ರಾಡಕ್ಟ್ದು, ಇದು meesho ಆ್ಯಪ್ದು ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಎಲ್ಲ meesho meeshoದು ಅಂತ ಹೇಳ್ತಾ ಇದ್ದೀರಾ ಅನ್ಕೋಬೇಡಿ. meesho ಬಿಸ್ನೆಸ್ಗೂ ನನಗೂ ಯಾವ ಸಂಬಂಧ ಇಲ್ಲ. ನಾನು ಇದನ್ನ ತರಿಸಿದ್ದೀನಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಆಗಲೇ saree ತೋರಿಸಿದ್ನಲ್ಲ, ಅದು meeshoದಲ್ಲ ಆಯಿತಾ, ಅದು ಬೇರೆ ಕಡೆ ಶಾಪದು, ಅದು meeshoದಲ್ಲ. ಅದು ಬಿಟ್ಟಿನ್ನೆಲ್ಲಾನು meeshoದಲ್ಲೇ ತರಿಸಿದ್ದು ಫ್ರೆಂಡ್ಸ್. ಹಾಗೆ next my sweet home board. ಇದು ಹಬ್ಬಕ್ಕಲ್ಲ, ಅದು ಮನೆಗೆ ಅಂತ ಹೇಳಿ ತರಿಸಿದೆ. ಚೆನ್ನಾಗಿದೆಲ್ಲ my sweet home.
ಇದಿದೆ ಅಲ್ಲ, ಇದು ತರಿಸಿದಲ್ಲ, ಈ ಥರದ್ದು ಒಂದು ತರಿಸ್ಕೊಳ್ಳಿ ಫ್ರೆಂಡ್ಸ್, easy ಆಗುತ್ತೆ ನಿಮಗೆ. ವಾಲ್ಗೆ ಏನಾದರೂ ಸ್ಟಿಕ್ ಮಾಡಲಿಕ್ಕೆ ಈ ಥರದ್ದು ಯೂಸ್ ಮಾಡ್ಬೋದು. ಆಣಿನೇ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, meeshoದಲ್ಲಿನೇ ಸಿಗುತ್ತೆ. ಈ ಥರದ್ದೊಂದು ತರಿಸ್ಕೊಳ್ಳಿ. ಇಲ್ಲಿ ಬ್ಯಾಕ್ ಸೈಡ್ ಗಮ್ ಇರುತ್ತೆ, ಇದು ಅಷ್ಟೇ ಗಮ್ ತೆಗೆದ್ಬಿಟ್ಟು ಹಿಂಗೆ ಸ್ಟಿಕ್ ಮಾಡಿಬಿಟ್ರೆ ಸಾಕು. ದೇವರಿಗೆ ಹೂವು ಮಡ್ಸೋದಾಗಲಿ ಮತ್ತು ಒಂದು ಫೋಟೋ ಏನಾದರೂ ಹ್ಯಾಂಗ್ ಮಾಡಲಿಕ್ಕಾಗಲಿ ಎಲ್ಲದಕ್ಕೂ ತುಂಬಾ ಯೂಸ್ ಆಗುತ್ತೆ ಗೋಡೆ ಮೇಲೆ. ಅದೊಂದು ತರಿಸ್ಕೊಳ್ಳಿ. ಹಾಗೆ ನೆಕ್ಸ್ಟು ಬಳೆಗಳು, ಇದು ಕೂಡ ನಾನು ಆನ್ಲೈನಲ್ಲೇ ಶಾಪ್ ಮಾಡಿದೆ. ಇದನ್ನು ಕೂಡ ನಾನು ಆನ್ಲೈನಲ್ಲೇ ತರಿಸಿದೆ ಫ್ರೆಂಡ್ಸ್. ಇಲ್ಲಿ ಥರ್ಮಾಕೋಲ್ ಹಾಕ್ಬಿಟ್ಟಿದ್ದಾರೆ. 12 ಡಜನ್ ಇದೆ, 2 4 6 6 12. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇದನ್ನು ಕೂಡ meeshoದಲ್ಲೇ ತರಿಸ್ದೆ. ಇಲ್ಲಿ ರೇಟ್ಗೂ ಅಲ್ಲಿ ರೇಟ್ಗೂ ತುಂಬಾ ವ್ಯತ್ಯಾಸ ಇದೆ. ಬಟ್ ಇದೇ ಥರ ಪ್ಯಾಟರ್ನ್ ಬಳೆನ ಇಲ್ಲಿ ಕೇಳಿದಾಗ ಡಜನ್ಗೆ 70-80 ರೂಪಾಯಿ ಹೇಳಿದ್ರು. ಅಲ್ಲಿ ನನಗೆ ತುಂಬ ಕಮ್ಮಿಗೆ ಸಿಕ್ತು, ಅಂದರೆ ಆಯಿತು ಅನಿಸುತ್ತೆ. ಇದು ಕೂಡ meeshoದಲ್ಲೇ ತಗೊಂಡಿದ್ದು. ನೋಡಿ ಫ್ರೆಂಡ್ಸ್, ನೀವು ಏನೇ ತಗೊಬೇಕು ಅಂತ ಹೇಳಿದ್ರು ಈಗ ಹಬ್ಬ ಹತ್ತಿರದಲ್ಲಿದೆ ಅಂತ ಹೇಳಿದಾಗ ಬುಕ್ ಮಾಡ್ಕೋಬೇಡಿ. meeshoದೊಂದು ಪ್ರಾಬ್ಲಮ್ ಏನು ಗೊತ್ತಾ, ಸ್ವಲ್ಪ ಲೇಟ್ ಡೆಲಿವರಿ. ಫ್ಲಿಪ್ಕಾರ್ಟಲ್ಲೆಲ್ಲ ಬೇಗ ಬಂದ್ಬಿಡುತ್ತೆ, ಬುಕ್ ಮಾಡಿದ್ದೊಂದು 2-3 ದಿನಕ್ಕೆಲ್ಲ ಬರುತ್ತೆ. meeshoದಲ್ಲಿ ಸ್ವಲ್ಪ ಲೇಟ್ ಡೆಲಿವರಿ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬುಕ್ ಮಾಡ್ಕೊಳ್ಳಿ. ಯಾವಾಗ ಫ್ರೀ ಇರ್ತೀರಾ ಅವಾಗ ಒಂದೇ ಸರಿ ಒಂದನೇ ಎಲ್ಲ ಬುಕ್ ಮಾಡೋಕೆ ಹೋದ್ರೂ ನಮಗೆ ತುಂಬ ದೊಡ್ಡ ಅಮೌಂಟ್ ಆಗ್ಬಿಡುತ್ತೇನೋ ಅನ್ಸ್ಬಿಡುತ್ತೆ. ಏನಪ್ಪ ಅಂತ ಹೇಳಿದ್ರೆ ಯಾವಾಗಲಾದ್ರು ಫ್ರೀ ಆಗಿದಾಗ ಹಿಂಗೆ 100 ರೂಪಾಯಿ 200 ರೂಪಾಯಿ ಹಂಗೆ ಸ್ವಲ್ಪ ಪಾಕೆಟ್ ಮನಿ ಇದ್ದಾಗ ಅವಾಗವಾಗಲೇ ಬುಕ್ ಮಾಡ್ಕೊಬಿಟ್ರೆ ಅವಾಗ ನಮ್ಗೆ ಅಷ್ಟೊಂದು ಕಷ್ಟ ಅನ್ಸಲ್ಲ. ಇವಾಗ ಒಂದೇ ಸರಿ ಇಷ್ಟೆಲ್ಲ ಬುಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದಕ್ಕೆ ಫ್ರೀ ಇದ್ದಾಗ ಯಾವಾಗಲಾದ್ರು ಕೂತ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಬುಕ್ ಮಾಡ್ಕೊಳ್ಳಿ ಆಯ್ತಾ. ಫ್ರೆಂಡ್ಸ್ ನೋಡಿ ಎಷ್ಟು ಮಳೆ ಬರ್ತಾ ಇದೆ. ಮತ್ತೆ ಪುನಃ ಎಷ್ಟೊಂದು ಅವಾಗಲೇ ವೀಡಿಯೋ ಮಾಡೋದು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನಾನು ಎಷ್ಟು ಮಳೆ ತೋರಿಸಿದೆ ನೋಡಿ, ಇವಾಗ ಎಷ್ಟು ಮಳೆ ಬರ್ತಾ ಇದೆ ನೋಡಿ. ನೋಡಿ ಇಲ್ಲಿ ಜೋರು ಮಳೆ ಬರ್ತಾ ಇದೆ. ಅಪ್ಪ ಹಿಂಗೆ ಮಳೆಗಾಲ ನೋಡಿ ನೋಡಿ ಸಾಕಾಗೋಗಿದೆ ಫ್ರೆಂಡ್ಸ್ ನನಗೆ. ಹಿಂಗೆ ಅಲ್ವಾ, 5 ನಿಮಿಷ ಮಳೆ, 5 ನಿಮಿಷ ಮಳೆ ಬರುತ್ತೆ, 5 ನಿಮಿಷ ಮಳೆ ಬರಲ್ಲ. ಇದೇ ನಮ್ಮ ಕೊಡಗಿನ ವೆದರ್ ಫ್ರೆಂಡ್ಸ್. ನಮ್ಮ ಕೊಡಗು ಅಂತಲ್ಲ, ಇವಾಗ ಎಲ್ಲ ಕಡೆ ಮಳೆ ಇದೆ. ಆದರೂ ನಮ್ಮ ಕೊಡಗಲ್ಲಿ ಇದಂತೂ ಕಾಮನ್ ಆಗ್ಬಿಟ್ಟಿದೆ ಈ ವೆದರ್ ನಮಗೆ. ನಿಮಗೆ ಒಂದು ಸೌಂಡ್ ಕೇಳಿಸ್ತಾ ಇದೆಯಾ? ಜೀರುಂಡೆ ಸೌಂಡು ಕೇಳಿಸ್ಕೊಳ್ಳಿ.
ನಮ್ಮ ಕೊಡಗಿಗೆ ಗೆಸ್ಟ್ ಇದ್ದಂಗೆ ಮಳೆಗಾಲದಲ್ಲಿ. ಇಷ್ಟೊತ್ತಾಯಿತು, ಒಂದು 5 ಗಂಟೆ ಮೇಲೆ ಸ್ಟಾರ್ಟ್ ಮಾಡುತ್ತೆ ಕೀ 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 ಅಂತ ಅನ್ಲಿಕ್ಕೆ. ಇವಾಗೆಲ್ಲ ಒಂದೆರಡು ಕೂಗ್ತಾ ಇದೆ, ಒಂದೊಂದ್ಸರಿ ತುಂಬ ಕೂಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಪ್ಪ, ತಲೆ ಕೆಟ್ಟೋಗ್ಬಿಡುತ್ತೆ ಸೌಂಡಿಗೆ. ಓಕೆ ಓಕೆ ಫ್ರೆಂಡ್ಸ್, ಇಷ್ಟೋ ಗಂಟ ನೀವು ಎಲ್ಲ ಪ್ರಾಡಕ್ಟ್ ನೋಡಿದ್ದೀರಾ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಓಕೆ, ಫೈನಲಾಗಿ ಇನ್ನೊಂದು ಪ್ರಾಡಕ್ಟ್ ಮಿಸ್ ಮಾಡಿಬಿಟ್ಟಿದ್ದೀನಿ ನಾನು ತೋರಿಸ್ಲಿಕ್ಕೆ. jewellery ಲಾಂಗ್ ಹಾರ ದೇವರಿಗೆ ಅಂತ ಈ ಸರಿ ಮಾಡಿಸ್ಕೊಂಬಂದಿದ್ದು. ಚೆನ್ನಾಗಿದೆಯಾ ನೋಡಿ ಡಿಸೈನು, ತುಂಬ ಸೂಪರ್ ಆಗಿದೆ ಮಾತ್ರ ಡಿಸೈನು. ಎಷ್ಟು ಗ್ರಾಮ್ ಇದೆ ಇದು ಅಂತ ಯಾರಾದರೂ ಫಸ್ಟೇ ಗೆಸ್ ಮಾಡಿ ಹೇಳಿಬಿಡಿ, ನಾನು ಫುಲ್ ವಿಡಿಯೋ ಹೇಳೋಕ್ಕಿಂತ ಮುಂಚೆ. ನೋಡಿ ಡಿಸೈನ್ ಯಾವ ಥರ ಇದೆ ಅಂತ. ಅಯ್ಯೋ, ಇಲ್ಲೆಲ್ಲ ಹೋಯ್ತದು. ಡಿಸೈನ್ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಗ್ರಾಮ್ ಇದೆ ಅಂತ ಗೆಸ್ ಮಾಡಿ ಹೇಳಿ. ಡಿಸೈನ್ ಹೇಗಿದೆ? ಇದು ಹಳೇ ಕಾಲದಲ್ಲಿ ಅವಲಕ್ಕಿ ಚೈನ್ ಬರ್ತಿತ್ತಲ್ಲ, ಸ್ವಲ್ಪ ಆ ಡಿಸೈನ್ದು ಸ್ವಲ್ಪ ಇದನ್ನ ಬೇರೆ ಥರ ಡಿಸೈನಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವಲಕ್ಕಿ ಸರನೇ ಸ್ವಲ್ಪ ಬೇರೆ ಹೊಸ ಡಿಸೈನ್ ಥರ ಮಾಡಿದ್ದಾರೆ ಈಗ. ತುಂಬಾ ಚೆನ್ನಾಗಿದೆ ಮಾತ್ರ ಅಲ್ಲ. ಇಷ್ಟ ಆಯ್ತಾ ಡಿಸೈನು? ಸಖತ್ತಾಗಿದೆ ಎಲ್ಲ ಡಿಸೈನು. ವೆಯ್ಟ್ ಮಾಡ್ತಾಯಿದ್ದೀನಿ, ನಾನೇ ಒಂದಿನ ಹಾಕೊಂಡ್ಬಿಡೋಣ ಫಸ್ಟು ಅಂತ. ಹಾಗೆ ಫ್ರೆಂಡ್ಸ್, ಇದು ಕೂಡ, ಇದು ಗೋಲ್ಡ್ ಅಲ್ಲ, ಆದರೆ ಇದು ನಾನು ದೇವ್ರಿಗೆ decoration ಗೆ ಅಂತ ಹೇಳಿ, ದೇವ್ರ ಮೈ ಮೇಲೆ ಒಂದು ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಕಾಣಲಿ ಅಂತ ಹೇಳಿ meeshoದಲ್ಲಿ ತರಿಸಿದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೆ ರಿಯಲ್ ಗೋಲ್ಡ್ ಅನಿಸುತ್ತೆ ಅಲ್ಲ. ಯಾರಾದರೂ ನೋಡಿದ್ರೆ ಸುಳ್ಳು ಹೇಳ್ತಾ ಇದೆಯಾ, ಚಿನ್ನದೇ ಸುಮ್ಮನೆ ಆರ್ಟಿಫಿಷಿಯಲ್ ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಅಷ್ಟೊಂದು ಚೆನ್ನಾಗಿದೆ ಡಿಸೈನ್. ಆ ಬಜೆಟ್ಟಿಗೆ ಈ ಡಿಸೈನು meeshoದಲ್ಲಿ ನನಗೆ ಸಿಕ್ಕಿರೋದು ತುಂಬಾ ಖುಷಿ ವಿಷಯ ಅಂತ ಹೇಳ್ಬೋದು. ಸೂಪರ್ ಡೂಪರ್ ಆಗಿದೆ. ಒಂದು ಕಲರ್ಫುಲ್ ಗೋಲ್ಡ್ ಥರನೇ ಇದೆ ಫ್ರೆಂಡ್ಸ್. ಆಗ ಇದ್ದೀನಿ ಅಂತ ಹೇಳ್ಬೇಡಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಡ್ರೆಸ್ ಮೇಲೆ ಹಾಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಯಾಕಂದರೆ ಈ colour ಕಾಂಬಿನೇಷನ್ ಆಗಲ್ಲ. ಇದೇನಾದರೂ ಈ ಥರ ನೋಡೋಣಲ್ಲ, ಈ ಬ್ಲೂ ಮೇಲೆ ಹೇಗೆ ಕಾಣುತ್ತೆ ಅಂತ. ಅಯ್ಯ, ಬ್ಲೂ ಸ್ಯಾರಿಗೂ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದರ ಫಂಕ್ಷನ್ಗೆ ಹಾಕೊಬೋದಲ್ಲ.
ಯಾರಾದರೂ ಜಾಸ್ತಿ ಜಾತ್ರೆ ಆಯಿತು ಇದು ಸರ ಅಂತ ಹೇಳಬೇಡಿ, ತುಂಬ ಚೆನ್ನಾಗಿದೆ ಒಂಥರ. ಇವಾಗೆಲ್ಲ ಕಾಮನ್ ಅಲ್ಲ, ಒಂದು ಈ ಥರದ್ದು ಒಂದು ಸರ ಹಾಕೊಂಡ್ಬಿಟ್ರೆ ಸಾಕು ಫಂಕ್ಷನ್ಗೆ. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ, ಚೆನ್ನಾಗಿದೆಯಾ? ಈ ಕಲರ್ಗಿಂತ ಬ್ಲೂ colour ಮೇಲೆ ಸೂಪರ್ ಡೂಪರ್ ಆಗಿ ಕಾಣಿಸ್ತಾ ಇದೆಯಲ್ಲ, ಹಾಗೆ ಒಂದೊಂದು saree ಮೇಲೆ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ರಿಯಲ್ ಗೋಲ್ಡ್ ಅಂತಲೇ ಅನ್ಕೊಂಡ್ಬಿಡ್ತಾರೆ. ಮಳೆ ಸಡನ್ನಾಗಿ ಕಮ್ಮಿ ಆಗೋಯ್ತು. ಹಿಂಗೇನೆ ಒಂದ್ಸರಿ ಇದ್ದಿದ್ದು ಇನ್ನೊಂದ್ಸರಿ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ VSSDB Kannada vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ನಮ್ಮ ಚಾನಲ್ನ ಅಂತ ಹೇಳುತ್ತಾ ಈ ಒಂದು ಪುಟ್ಟ varamahalaxmi ಹಬ್ಬದ ಪುಟ್ಟ shopping ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.